ಎಲ್ಲ ಕೆಲಸ ಮುಗೀತು, ಅಡಿಗೆ ಆಗದ ಎಲ್ಲ ಆಗ್ಯದ, ಎಲ್ಲಿ ಹೋಗಾಳ ನೋಡಿಕಿ. ಸುನೀತಾ, ಏ ಸುನೀತಾ, ಬಾರ ಒಂದಿಟ್ಟು ದೇವ್ರಿಗೆ ಎಡಿ ಕೊಟ್ಟು ಬರಕತ್ತಿ ಅಂತ ಜಲ್ದಿ ಜಲ್ದಿ ಹೋಗಿ, ಮತ್ತೆ ಆಮೇಲೆ ಸಾಲಿಗೆ ಹೋಗಿ ಹೊತ್ತಕತ್ತೈತೆ ನಿಂದಿರ್ತಿದ್ದಿ. ಬಾ ಜಲ್ದಿ ಹೋಗಿ ಹೋಗಿಸಿಂದ್ರೆ ಎಡಿ ಕೊಟ್ಟು ಬರಕತ್ತಿ ಬಾವ. ಈಗ ಮುತ್ತೆ ಒಬ್ಬ ಯಾವಾಗ ಬರ್ತಾನೆ ಏನಕತ್ತಿ ನೋಡು. ಅಲ್ಲ ಹೊಲಕ್ಕೆ ಹೋಗೋ ತಡಾಕತ್ತಿ, ಜಲ್ದಿ ಬರ್ರಿ ಮುತ್ಯಾರ ಅಂತ ಹೇಳಿನಿ, ಇನ್ನೂ ಬಂದಿಲ್ಲ. ಈ ಕರಿಲ ಕರಿಲ ಕರ್ ಕಳಿಸ್ಲ ಇನ್ನೊಂದ್ಸಲ ಸುಮ್ಮ ಹೇಳ್ತೀನಿ ತಡಿ, ಇವ್ರಿಗ ಹೇಳ್ತೀನಿ ಇದ್ರಂದ್ರೆ. ಏಕೆ ಅಂತ ಮಾತು ಕೇಳಲ್ಲ ಏನಿಲ್ಲ, ಎಲ್ಲಿ ಇರ್ತಾನೆ, ಯಾರ ಮನೆ ಮುಗಿಸ್ಲಕ್ಕೆ ಹೋಗಿರ್ತಾನೆ ಅನ್ಕತ್ತಿನ. ಹ್ಞೂ ರೀ, ಹೌದ್ರಿ, ಅದಿರನಾ ಇಲ್ಲೇ?
ಏನವಾ ಇಲ್ಲೇ ಇದೀನಿ ಹೇಳು. ಹ್ಞೂ ಏನು ಏನು ಆಗ್ಬೇಕಾಗಿತ್ತು?
ಇವರೊಬ್ರು ದೊಡ್ಡ ರಾಜಕಾರಣಿಗಳು ಕೇಳ್ದಂಗೆ ಕೇಳ್ತಾರೆ ನೋಡು. ಹ್ಞೂ ಏನು ದೊಡ್ಡದು ಇವ್ರದೊಂದು ಆಸ್ತಿ ಪತ್ರ ಸಹಿ ಮಾಡೋದದ, ಅದಕ್ಕೆ ಏನಾಗಬೇಕಾಗಿತ್ತ? ಹ್ಞೂ ಏನಿಲ್ಲ, ಬರ್ರಿ ಇಲ್ಲಿ ಒಂದಿಟ್ಟ ಕೆಲಸ ಇತ್ತು, ಅದಕ್ಕೆ ಕೇಳ್ದೆ ಅದಿರೇನಂತ ಹೇಳ್ಕಿಸಿಂದ್ರೆ. ಆ ಈಗ ಮುತ್ತ ಯಾರು ಯಾರ ಮನ್ಯಾಗನ ಜರ ಕರ್ಕೊಂಡರ ಬರ್ರಿ, ಹೊತ್ತಕ್ಕೈತಿ ಹೊಲಕ್ ಹೊಲಕ.
ಅಲ್ಲ ಇವತ್ತೇಕ ಐಗೋಳ್ ಮುತ್ಯಾಗ? ಅಲ್ಲ ನೀ ಏನ ರೊಟ್ಟಿ ಮಾಡಿಲ್ಲ, ಪಲ್ಯ ಮಾಡಿಲ್ಲ, ಏನು ಮಾಡಿಲ್ಲ, ಐಗೋಳ್ ಮುತ್ತೆ ಕರ್ಕೊಂಬರಕತ್ತಿಲ್ಲ ಎದಕ್ಕೆ?
ರೀ ಇವತ್ತ ಫಸ್ಟ್ ಶ್ರಾವಣ ಸೋಮವಾರ ಅಲ್ಲನ್ರಿ, ರೊಟ್ಟಿ ಮಾಡ್ತೀವನ್ರಿ ಮನ್ಯಾಗ ಇವತ್ತ. ಏನು ಕತ್ತಿನ ಏನು ಕತ್ತಿನಪ್ಪ ನಿಮ್ಮದರ ಅಲ್ರಿ, ಏನೋ ಗೊತ್ತೇ ಇರಂಗಿಲ್ಲ ನಿಮಗರ ಒಂದಿಟ್ಟು. ಇವತ್ತು ಫಸ್ಟ್ ಶ್ರಾವಣ ಶ್ರಾವಣ ಸೋಮವಾರ ಐತಿ, ಅದಕ್ಕೆ ಎಡಿ ಕೊಡಬೇಕು, ಅಕ್ಕಿ ಕರಿಲಾಕತ್ತೀನಿ, ಅಕ್ಕಿ ಬರಲ್ಲಾಗ್ಯಾಳ. ಇವಾಗ ಮುತ್ಯಾಗ ಜಲ್ದಿ ಬರ್ರಿ ಅಂತ ಹೇಳಿ ಇವತ್ತ ಹೊಲಕ್ಕೆ ಹೋಗೋದಿರ್ತದ್ರಿ ನಮಗೆ, ಜಲ್ದಿ ಬರ್ರಿ ಅಂತ ಹೇಳಿನಿ, ಬಂದ ಇಲ್ಲಿ ನೋಡು. ಒಂದಿಟ್ಟು ಬಂದು ಧೂಳು ಬದುಕರ ಕೊಟ್ಟು ಹೋದ್ರ ಮುಗಿದು ಹೋಗ್ತೈತೆ, ಏನೋ ಬರಲ್ಲಾಗ್ಯಾರ. ಅದಕ್ಕೆ ಯಾರ ಮನೆಗಾರ ಇರ್ತಾರ ಕಿಲ್ಲೇ, ಜ ಹೋಗಿ ಕರ್ಕೊಂಬರ್ರಿ. ಆಕೆ ಹೇಳಿದ್ರೆ ಆಕೆ ಹೋಗಂಗಿಲ್ಲ ಬಿಡಂಗಿಲ್ಲ ನೋಡು. ಎಡಿ ಮಾಡಿಟ್ಟಿನಿ, ಇನ್ನ ಹೋಗಕ್ಕೆ ತಯಾರಿಲ್ಲಕ್ಕಿ. ಏನು ಹೇಳಿ ಹೇಳ್ರಕಿಗೆ?
ಅಲ್ಲ ಇವನವನ ಹೌದಲ್ಲ, ಶ್ರಾವಣ ಶುರು ಆತನು, ನೆನಪ ಇಲ್ಲ ನೋಡ್ ನನಗ. ಹ್ಞೂ ಎಂದ ಅಮಾಸಿ ಮೊನ್ನೆ ಆತನು ಅಮಾಸಿ?
ನಿಮ್ಮ ಜೋಡಿ ಭಾಳ ದೊಡ್ಡ ಕತಿ ಐತಪ್ಪ ನನಗರ. ಅಲ್ರಿ, ಏನೋ ಮೊನ್ನೆ ಅಮಾಸೆ ಆಗೈತ ಹೇಳಿ, ನಿಮ್ಮ ಮೊನ್ನೆ ಅಮಾಸೆ ಮಾಡೀವಿ. ಆ ಮೊನ್ನೆ ಅಮಾಸೆ ದಿನ ಮತ್ತೆ ಹೇಳಿದನು ಕಾಯಿ ಬಿಡ್ಕೊಂಡ್ ಬರ್ಬೇಕು ನೋಡ್ರಿ ಮಾವರ್ಗ ಅಂತ ಹೇಳ್ಕಿಸಿಂದ್ರೆ ಹೇಳದ, ಮಾಡ್ಕೊಂಡ್ ಬಂದಿರಿ ಎಲ್ಲ ಮಾಡಿರಿ, ಮತ್ತೆ ನೆನಪಿಲ್ಲ ನಿಮಗ? ನಿಮಗರ ಏನು ನೆನಪಿರಲ್ ಬಿಡ್ರಿ ಇವತ್ತ. ಅದ ಅಮಾಸೆ ಸು ಮತ್ತೆ ಮೊನ್ನೆ ಮುಗೀತಿ ಇವತ್ತಲ್ಲಿಂತ ಶ್ರಾವಣ ಸೋಮವಾರ ಶುರು ಆಯ್ತು ಮತ್ತೆ. ಹಾಂ ಅಲ್ಲ, ಊರಾಗ ಭಜನೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಮತ್ತೆ ಏನು ಕೇಳ್ತೀರಿ ನೀವು ಊರಾಗ?
ಏ ಏನು ಗೊತ್ತಿಲ್ಲ ಬಿಡಪ್ಪ ಯಪ್ಪ. ಹ್ಞೂ ಇವತ್ತಿನ ಶುರು ಆತದಲ್ಲ ಭಜನಿ, ಅದಕ್ಕೆ ಗೊತ್ತಾಗಿಲ್ಲ ತಗೋ. ಹ್ಞೂ ಆತ್ ತಗೋ. ಏನು ಐಗೋಳ್ ಮುತ್ತೆ ಕರ್ಕೊಂಬರ್ಬೇಕನು? ಕರ್ಕೊಂಬರ್ತೀನಿ ತಗೋ ಇವತ್ತ, ಈಗ ಹೋಗಿ ಕರ್ಕೊಂಬರ್ತೀನಿ ತಗೋ.
ಆತಾತು, ಜರ ಜಲ್ದಿ ಹೋಗಿ ಕರ್ಕೊಂಬರ್ರಿ, ಮತ್ತೆ ತಡ ಮಾಡ್ಬೇಡ್ರಿ, ಮತ್ತೆ ಹೊಲಕ್ಕೆ ಹೋಗಕ್ಕೆ ತಡ ಆಕತಿ ಅದಕ್ಕೆ.
ಏ ಹೊಲಕ್ಕೆ ಯಾಕೆ ಹೋಕ್ಕಿ ಮತ್ತ? ಅಲ್ಲ ಇವತ್ತು ಶ್ರಾವಣ ಸೋಮವಾರ ಐತಿ ಅಂತಿದಿ, ಮತ್ತೆ ಇವತ್ತು ಹೊಲಕ್ಕೆ ಹೋಕ್ಕಿರ? ಮತ್ತ ಬಿಡ್ಬೇಕಿಲ್ಲ ಇವತ್ತು ಒಂದಿನ ಹೊಲ?
ಅಯ್ಯೋ ನಾನು ಹಣ ಬರಕತ್ತೀನ. ಅರಿ ಶ್ರಾವಣ ಸೋಮವಾರಕ್ಕೆಲ್ಲ ಹೊಲ ಬಿಡ್ತಾರೇನ್ರಿ? ಅಲ್ಲ ನಾಳೆಗೆ ಹಬ್ಬದ ದಿನ ಹೊಲ ಬಿಡೋದೈತಿ, ಹಬ್ಬದ ದಿನ ಒಂದಿನ ಬಿಡ್ತೀವಿ, ದಿನ ದಿನ ಹೊಲ ಬಿಡ್ಕೊಂಡು ಕುಂದ್ರಕ್ ಆಕತ್ತೇನ? ಒಂದಿನ ಹೊಲ ಬಿಟ್ರೆ ಇಬ್ಬರದು ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ನಾ ಆರ್ನೂರು ರೂಪಾಯಿ ಹೊಕ್ಕವ. ಹೊಲ ಯಾರು ಬಿಡ್ತಾರೆ ಅವತ್ತ? ಏನೋ ಒಂದಿಟ್ಟು ಅಡಿಗೆ ಮಾಡೋದೈತಿ, ಅಡಿಗೆ ಎಡಿ ಕೊಡೋದೈತಿ, ಅಟ್ಟ ಅಟ್ಟಕ್ಕೆ ಯಾಕೆ ಹೊಲ ಬಿಡೋದು? ಅದಕ್ಕೆ ಹೊಕ್ಕಿ ಹೊಲಕ್ಕೆ ಹೊಕ್ಕಿ ಗೊತ್ತಾ, ನಾಡ್ದ ಹಬ್ಬದ ದಿನ ಬಿಡ್ತೀವಿ, ಹೆಂಗೂ ಬಿಡ್ತೀವಿ ಹೊಲಕ್ಕೆ ಹೋಗೋದು. ಹ್ಞೂ ಅದಕ್ಕೆ ಹೋರಿ ಜಲ್ದಿ ಕರ್ಕೊಂಬರ್ರಿ ನೀವು, ಇಲ್ಲ ಮಾತು ಹಾಕೊಂಡು ನಿಂದ್ರಬೇಡ್ರಿ ನಾವಂತ ತಾಸು.
ಏ ಆತ ತೋರ್ವ, ಹೋಗ್ತೀನಿ ತಗೋ, ಈಗ ಹೋಗ್ತೀನಿ ತಗೋ, ಹಂಗೆ ಆಕಿ ಕಳಿಸ್ತೀನಿ ತಗೋ. ಹ್ಞೂ ಎಡಿ ಮಾಡಿ ಏನೋ ಮತ್ತ?
ಮಾಡಿಟ್ಟಿನಿ ತಗೋರಿ, ಎಲ್ಲ ಎಡಿ ಮಾಡಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ, ಯಾಕೆ ಕಳಿಸ್ರಿ.
ಆತ್ ತಗೋ ಆತ್ ತಗೋ, ಇಲ್ಲೇ ಆಡಾಕತ್ತಾಳಕಿ, ಕಳಿಸ್ತೀನಿ ತಗೋ, ಬರ್ತಾಳ ಕಳ್ಸಕ್ಕಿಗಿ.
ಏನ ಏನ ಇವ್ರಿಗರ ಈಗೀಗ ಒಂದು ನೆನಪಿರಂಗಿಲ್ಲ ನೋಡು. ಅಲ್ಲ ಊರಾಗ ಭಜನಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಚಂತನ ಗುಡಿ ಮುಂದೆ ಕುಂದಿರ್ತಾರೆ, ಏನು ಮಾಡ್ತಿರ್ಬೇಕು ಇವರು? ಹಾಂ, ಊರಾಗ ಸುದ್ದಿ ಗೊತ್ತಿಲ್ಲ ಅಂದ್ರೆ ಮತ್ತೆ ಇನ್ನೇನು ಗೊತ್ತಿರ್ತೈತಿ ಇವ್ರಿಗೆ? ಏ ಅವ್ವ ತಾಯಿ, ಇಂಥವ್ರ ಜೋಡಿ ಭಾಳ ಮುಷ್ಕಿಲ್ ಐತಿ ನನಗೆ ಜೀವನ ಮಾಡೋದ ಮುಷ್ಕಿಲ್ ಐತಿ. ನಡಿ ಹಿಂಗ ಇವ್ರ ಜೋಡಿ ಹಿಂಗ ಮಾಡ್ಕೊಂಡು ಹೋಗೋದು ಮತ್ತೆ ಇನ್ನೇನು ಮಾಡೋದೈತಿ. ಏ ಬಾರ ಸುನೀತಾ ಬಾ, ಎರಡು ಸಲ ಕರಿಬೇಕಾ ಯವ್ವ ನಿನಗರ? ಸುಮ್ಮ ನಿನಗೆ ಈ ಸಲ ಕರೆ ಬಂದು ನಾನು ಹೋಗಿ ಕೊಟ್ಟು ಬಂದ್ರೆ ಮುಗಿತದೇನಂತಿ ನೋಡುವ. ಹಾ ಏ ಯವ್ವ ಸುನೀತಾ ಬಾರ ಇಲ್ಲಿ, ನಿಮ್ಮವ್ವ ಆಗ ಹಿಡಿದು ಒದರ್ಲಕತ್ತಾಳ, ಎಡಿ ಕೊಡೋದೈತಂತ. ಏನ್ ಆಟ ಆಡ್ತೀವ ನೀ? ಯಾರ ಮುಂಜಾನೆ ಮುಂಜಾನೆ ಆಟ ಆಡಕ್ ಕೂತಂದ್ರ ಆಯ್ತು ನೋಡ್ಬಾ ಯವ್ವ. ಹಾ ಅಲ್ಲ ನಿಮ್ಮವ್ವ ಕರಿಲಾಕತ್ತಾಳ, ಅವಾಗ ಹಿಡ್ದಾಯ್ತು, ಹೊಲಕ್ಕೆ ಹೋಗೋದೈತು ಬಾರ ಯವ್ವ, ಒಂದಿಟ್ಟು ಎಡಿ ಕೊಟ್ಟು ಬರ್ಬಾ ಹೋಗು. ಹಾ ನಿಮ್ಮಪ್ಪ ಐಗೋಳ್ ಮುತ್ತೆ ಕರಿಲಕ್ ಹೋಗ್ಯಾನ, ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬರದ್ರ ಎಡಿ ಕೊಟ್ಟು ಬಾ ಹೋಗ ನೀನ. ಏ ಆಯಿ, ಇವತ್ತು ಎದಕ್ಕೆ ಎಡಿ ಕೊಡ್ಬೇಕು? ಇವತ್ತೇನೋ ಹಬ್ಬನೇ ಇಲ್ಲಲ್ಲ? ಅಯ್ಯ ಹುಚ್ಚಿ, ಇವತ್ತ ಶ್ರಾವಣ ಸೋಮವಾರ ಅಲ್ಲನ, ಫಸ್ಟ್ ಸೋಮವಾರ ಐತಿ. ಫಸ್ಟ್ ಸೋಮವಾರ ನಡುವಿನ ಸೋಮವಾರ ನೈವೇದ್ಯ ಕೊಡಲ್ಲ ನಾವು ದೇವ್ರಿಗೆ, ಅದಕ್ಕೆ ಕೊಟ್ಟು ಬಾ ಹೋಗು. ಒಂದ್ ಅವಾಗ ಹಿಡ್ದೈತಿ ನಿಮ್ಮ ಅವ್ವ ಕುಗ್ಲಕತ್ತಾಳ, ಒಟ್ಟು ಬರಕ್ ತಯಾರಿಲ್ಲ ನೋಡುವ ನೀ ಯಾರ. ಹಾ ಹೋಗು ಜಲ್ದಿ ಜಲ್ದಿ ಹೋಗಿ ಕೊಟ್ಟು ಬಾ ಹೋಗು. ಹ್ಞೂ ಆತು ಯಾವ ತೊಂಬರ್ಬೇ, ಹೊಕ್ಕಿನ ತೊಂಬ. ನೋಡು ಇಲ್ಲ ನಿಂತು ಕೇಳ್ತ ನೋಡು ನೀನು. ಅಲ್ಲ ಒಂದಿಟ್ಟು ಒಳಗೆ ಹೋಗಿ ತಂದ್ರೆ ಆಗಂಗಿಲ್ಲ ನಿನಗ. ಯಾವಾಗ ಇವಾಗ ಹ್ಞೂ ಎಡಿ ಕೊಟ್ಟು ಬರೋದ ದೊಡ್ಡದು, ಮತ್ತೆ ಒಳಗೆ ಹೋಗ್ತಿರ್ಬೇಕತ್ತ. ನಾ ಹೋಗಲ್ಲ ನೋಡು, ಇಲ್ಲ ಕೊಡ ತಂದು ಕೊಟ್ರೆ ಹೊಕ್ಕಿನ, ಇಲ್ಲಾಂದ್ರೆ ಹೋಗಂಗಿಲ್ಲ ನಾ. ಏ ಅವ್ವ ನಮ್ಮವ್ವ ಹಂಗೆ ಮಾಡಬೇಡ ಯವ್ವ, ನೀವಲ್ಲ ಅಂದ್ರೆ ಮತ್ತೆ ನಾನು ಹೋಗ್ಬೇಕಾಕೈತಿ ಈಗ. ಇಲ್ಲೇ ಇರು. ಸರು ಸರು ಬಂದ ನೋಡ ಇಲ್ಲಿ, ತಂದು ಕೊಡು ಒಂದಿಟ್ಟು ಒಯ್ತಾಳಂತ. ಹಾ ಅತ್ತಿ ತರ್ತೀನಿ ತಡೀರಿ. ಸುನೀತಾ ತಗೋ, ಗಾ ತಗೊಂಡ್ ಕೇಸಿಂದ್ರೆ ಹೋಗಿ ಎಡಿ ಕೊಟ್ಟು ಬಾ ಜಲ್ದಿ, ಬಂದು ಊಟ ಮಾಡಿ ಸಾಲಿಗೆ ಹೋಗ್ತೈತೆ. ಹಾಂ ಯವ್ವ. ಹ್ಞೂ ಆತು ತಗೋಬೇವ, ಕೊಡು ಜಲ್ದಿ ಜಲ್ದಿ ಕೊಡು, ಕೊಟ್ಟು ಕೇಸಿಂದ್ರ ಬರ್ತೀನಿ ನೋಡು. ಹಳ್ಳಗೆ ಹೋಗು, ನಾಯಿಗಳದು ಇರ್ತಾವ ಏನು, ಹ್ಞೂ ಮತ್ತೆ ಪ್ಲೇಟ್ ನೋಡ್ಕೇಸಿಂದ್ರ ಬೆನ್ನ ಹತ್ತಂಗವ, ಹಳ್ಳಗೆ ಹೋಗು. ಹಾಂ ಯವ್ವ. ಆತು ತಗೋಬೇವ, ನಂಗೆ ಗೊತ್ತೈತಿ, ಹೋಗಲ್ಲನು ನಾನು ಹಬ್ಬಕ್ಕೊಂದ್ಸಲ ನಾನು ಹೋಗಿ ಕೊಡಂಗಿಲ್ಲನು. ಹ್ಞೂ ಬಾರಿ ಹೇಳ್ತೀನಿ. ಆತು ತಗೋ, ಕೊಟ್ಟು ಬರ್ತೀನಿ, ಜಲ್ದಿ ಜಲ್ದಿ ಪಾಟಿ ಕಿಚಡಿ ರೆಡಿ ಮಾಡಿ ನಂದು ಹೋಗಿ ಬರ್ತೀನಿ. ಆತ ತಗೋ, ಹ್ಞೂ ಹೋಗ್ಬಾ. ಇದು ಒಂದು ಯಾವಾಗ ನೋಡಿದ್ರು ನಾನು ಹೋಗ್ಬೇಕು, ಅಮಾಸಿಗೆ ಬಂತು ನಾನು ಹೋಗ್ಬೇಕು, ಹಬ್ಬ ಬಂದ್ರು ನಾನು ಹೋಗ್ಬೇಕು, ಯಾವಾಗೂ ನಾನು ಹೋಗ್ಬೇಕು. ಹ್ಞೂ ದೇವ್ರೇನು ಊಟ ಮಾಡ್ತಾನೆ, ಸುಮ್ಮನೆ ಒಯ್ದೊಯ್ದು ಕೊಡ್ರಿ ಅಂತಾರೆ ನನಗೆ. ಏನ ಅದು ಒದ್ರಕೂತ ಹೊಂಟಿಯಲ್ಲ, ಏನದು? ಏನಿಲ್ಲ ಹೇಳವ. ಹ್ಞೂ ಯಾರ ಬುತ್ತಿ ಅದು ಕಟ್ಟಂದೇನ್ರಿ ಹೊಲಕ್ಕೆ ಹೊಲಕ್ಕೆ ಮತ್ತೆ ನಾವು? ಏ ಆತವ ಎಲ್ಲ ಕಟ್ಟು, ಬುತ್ತಿ ಅದು ಕಟ್ಟು, ಮತ್ತು ಇನ್ನೇನು ಐಗಳು ಬರೋಣ, ಒಂದಿಟ್ಟು ಧೂಳು ಪದಕ್ಕೆ ತೊಗೊಂಡು ಹೊಡೆದು ಕೇಸಿಂದ್ರ ಹೋಗೋಣಂತ. ಹಾಂ ಊಟಕ್ಕೆ ಇಟ್ಕೊಡು, ಶಂಕರು ಬರ್ತಾನ, ಅವನು ಊಟ ಊಟಕ್ಕೆ ಕೊಡು, ಬುತ್ತಿ ಅದು ಕಟ್ಕೋ ಹೋಗಮಂತ. ಮತ್ತೆ ತಡ ಆಕತ್ವ, ನಮ್ಮ ಸಲ ಯಾಕೆ ತಡ ಮಾಡ್ತಾರೆ ಹೇಳು? ಹಾಂ ಅದಕ್ಕೆ ಹ್ಞೂ ಆತು ಹೇಳ್ರಿ. ಏನು ಮಾಡಕತ್ತೀರ ಯಾಕ, ಏನು ಮಾಡಕತ್ತೀರಿ ಸರು, ಏನು ಮಾಡತ್ತೀವ? ಅಯ್ಯ ಅತ್ತಿ ನೀವನ್ರಿ ಬರ್ರಿ. ಏನಿಲ್ಲ ನೋಡ್ರಿ, ಅದ ಇವಾಗ ನೀವೇ ಕೊಟ್ಟು ಕಳ್ಸಿದ್ದೀನಿ ರೀ ಸುನೀತನ ಕೈಯಾಗ, ಅದಕ್ಕೆ ಅತ್ತಿಯರಿಗೆ ಬುತ್ತಿ ಕಟ್ಕೊಂಡು ಅಂತ ಕೇಳಕತ್ತಿದ್ದೀನಿ ರೀ. ಹೊಲಕ್ಕೆ ಹೋಗ್ಬೇಕಲ್ರಿ, ಅದಕ್ಕೆ ಬರತ್ತೆ. ಈಗ ಇವಾಗ ಬಂದಿರಲ್ಲ? ಅಯ್ಯ ಏನಿಲ್ಲ ಹೇಳಬಾ, ಹಂಗ ಬಂದಿದ್ದೆ, ಆಚೆ ಕಡೆ ಓಣ ಹೊಂಟಿದ್ನ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಹಂಗ ಬಂದೆ. ನಾನು ಒಟ್ಟ ಬಂದಿದ್ದಿಲ್ಲಲ್ಲ, ಅದಕ್ಕೆ ಬಂದೆ ನೋಡು. ಆಗ್ಯದನು ಮತ್ತೆಲ್ಲ ಅಡಿಗೆ ಪಿಡಿಗೆಲ್ಲ ಆಗ್ಯದನು? ಹ್ಞೂ ರೀ ಅತ್ತಿ ಆಗ್ಯದ ನೋಡ್ರಿ, ಎಲ್ಲ ಆಗ್ಯದ್ರಿ. ಐಗಳು ಮುತ್ತೆ ಒಬ್ರು ಬರಬೇಕು, ಬಂದಾಗಣ ಕಾಲು ತೊಳ್ಕೊಂಡು ಧೂಳ್ಪದಕ್ಕೆ ತೊಳ್ಕೊಂಡು ಕಿಸಿಂದ್ರ ಹೋದ್ರೈತೆ ತನಕತ್ತೀನಿ, ಇನ್ನೂ ಬರಲ್ಲ ಆಗ್ಯಾರ ನೋಡ್ರಿ. ಹೊಲಕ್ಕೆ ಹೋಗಕ್ಕೂ ಟೈಮ್ ಆಕೈತ್ರಿ ಅದಕ್ಕೆ ರೀ. ಅಯ್ಯ ಹೌದನ, ಹೊಲಕ್ಕೆ ಹೋಗ್ತೇನೆ ಇವತ್ತನು? ಬಿಡ್ಬೇಕಿಲ್ಲ ಇವತ್ತೊಂದಿನ? ಅಯ್ಯ ಇಲ್ರತ್ತಿ, ಇವತ್ತೊಂದಿನ ಹೋಗಿ ಬಂದ್ರೈತತ್ತ ಹೊಂಟಿವ್ರಿ, ಇವತ್ತೊಂದೇ ದಿನ ರೀ, ಮತ್ತೆ ಆಕೈತ್ರಿ ಅದು ಹೊಲ ಆಕೈತಿ, ಮತ್ತೆ ಅದಕ್ಕೆ ನಾಳೆಗೆ ಗು ಹಬ್ಬಕ್ಕೆ ಬಿಟ್ಟ ಬಿಡ್ತೀನಿ ರೀ. ಅದಕ್ಕೆ ಅಯ್ಯ ಹೌದನಾ? ಹಾಂ ಹಾಂ ಹಾಂ. ಮತ್ತು ಹಬ್ಬಕ್ಕೇನು ಉಂಡಿ ಗಿಂಡಿ ಮಾಡಿ ಇಲ್ಲ ಮತ್ತೆ? ಅಯ್ಯ ಇನ್ನ ಯಾವ ಉಂಡಿ ಮಾಡಿಲ್ಲ, ಏನು ಮಾಡಿಲ್ಲ ಯವ್ವ. ಇದ ಹೊಲಕ್ಕೆ ಹೋಗೋದ ನಡ್ದೈತಿ, ಅದಕ್ಕೆ ಇವತ್ತು ಸಂಜೆ ಮಾಡಿ ಬಂದ್ಕೆ ಮಾಡಿರಾಯ್ತು ತೋರವ ಅಂತ ಹೇಳಿ ನಾನು. ಹ್ಞೂ ಅಂದಾಳಕಿನು. ಅಯ್ಯ ಆತು, ಅಟ್ಟ ಮಾಡ್ರಿ, ಸಂಜೆ ಮಾಡಿ ಬಂದು ಮಾಡ್ರಿ, ಏನು ತಡ ಆಕೈತಿ. ಹ್ಞೂ ಸರು ಏನಕ್ಕೇನು ಬಡ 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 ಮಾಡ್ತಾಳೆ ಆಕೆ, ಏನು ಸೌಕಾಸ್ ಮಾಡಕ್ಕೆಲ್ಲ ಬಿಡಕ್ಕೆಲ್ಲ ತಗೋ ಮಾಡ್ತಾಳೆ ತಗೋ ಎಲ್ಲ. ಹ್ಞೂ ಯಾವ ಉಂಡಿ ಮಾಡ್ಬೇಕಂತ ಮಾಡಿ ಯವ್ವ ಸರು? ಅಯ್ಯ ಭಾಳ ಏನು ಮಾಡಂಗಿಲ್ಲ ರತ್ತಿ ಈ ಸಲ, ಏನು ಸುಮ್ಮ ಅಟ್ಟ ಸ್ವಲ್ಪ ಮಾಡಿದ್ರಾಯ್ತು. ವರ್ಷ ಆದ್ರೆ ಕೊಬ್ಬರಿ ಕುಬ್ಸ ಕೊಡೋದಿರ್ತಿತ್ರ, ಅವ್ರಿಗಿಸು ಅವ್ರಿಗಿಸು ಕೊಡೋದಿರ್ತಿತ್ತು, ಮಾಡ್ತಿದ್ವಿ. ಮತ್ತು ಈ ವರ್ಷ ಏನು ಕೊಬ್ಬರಿ ಕುಬ್ಸ ಕೊಡೋದಿಲ್ಲ ಏನಿಲ್ಲ. ಅದಕ್ಕೆ ನಮ್ಮ ಮನೆ ಪೂರ್ತಿ ಕಟ್ಟ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೆ ಬಿಡ್ತೀನಂತ್ರಿ. ಅದ ಬೇಸನ್ ಉಂಡಿ ಮಾಡ್ತೀನಿ ರೀ, ಕರ್ಜಿಕಾಯಿ ಮಾಡ್ಬೇಕಂದೇನ್ರಿ, ಎಲ್ಲಿ ಬಿಡು ಬೇಡ ಅಂತಂದಾರ ಅತ್ತಿ. ಅದಕ್ಕೆ ಈ ಸಲ ಏನು ಮಾಡಲ್ರಿ. ಅದ ಒಂದಿಟ್ಟು ಏನಾರು ಶಂಕರ ಪಾಳೆಗಿಡ ಮಾಡ್ತೀನಿ ರೀ, ಏನಾರ ಮಾಡ್ತೀನಿ, ಶೇಂಗಾ ಒಂದಿಟ್ಟು ಮಾಡ್ಕೆ ಬಿಡ್ತೀನಿ ರೀ. ಅಯ್ಯ ಅತ್ ಹೇಳು, ಅಟ್ಟ ಮಾಡು. ಹ್ಞೂ ಅದ ಮನಾರಕ್ಕೈತಿ, ಮತ್ತೆ ಇನ್ನೇನು ಮಾಡ್ತೀವಿ? ಹ್ಞೂ ಇರಕ್ಕೆ ಹೇಳು, ಅವಕ್ಕೆ ಹಣೆ ಬರ್ದಾಗಿಲ್ಲ ಕೊಬ್ಬರಿ ಕುಬ್ಸ ತಗೊಳ್ಳೋದು. ನೀಯಾರ ಏನು ಮಾಡ್ತಿದ್ ಬಿಡು, ನೀ ಯಾಕೆ ಬೇಸರ ಮಾಡ್ಕೊಳಕತ್ತಿ? ಅಲ್ಲ ಅವಕ್ಕ ಇಲ್ಲ ತವ್ರ ಮನಿ ಅನ್ನೋದು ಹೇಳು. ಹಾಂ ಎಂಥ ಚಂದ ಇದ್ದಿದ್ರ ಕೊಬ್ಬರಿ ಕುಬ್ಸ ಒಯ್ದು ಕೊಡೋದು ತಗೊಳ್ಳೋದು ಎಷ್ಟು ಚಂದ ಕಾಣ್ತಿತ್ತು. ಎಲ್ಲ ಬಿಟ್ಕೇಶಿಂದ್ರ ರೊಕ್ಕ ರೊಕ್ಕ ಬಡ್ಕೊಂಡು ತವ್ರ ಮನೆ ದೂರ ಮಾಡ್ಕೊಂಡು ಕೂತಾರ ಇಬ್ರು ಅಕ್ಕ ತಂಗಿಯರು. ಕುಂದ್ರಲ್ಲ ಕೇಳಲ್ಲೇ. ಹ್ಞೂ ಯಾ ಹಳಿ ನಾಯಿ ಮುಸಿ ನೋಡಂಗಿಲ್ಲ ಅವಕ್ಕ. ನೋಡು ಆಕೆ ರಾಜಿ ಗಂಡ ಬಿಟ್ಟು ಬಂದಾಳತ್ ನೋಡ ಯವ್ವ ಯಾಕ ಮತ್ತೆ ಯಾಕೆ ಬರಲ್ಲಕ್ಕವ ಶಾಣವ, ನಾ ಏನು ಮಾಡಂದೆ ಅವ್ರು ತಗೊಂಡು? ಅಲ್ಲ ನಮಗ ಬ್ಯಾಡ ಅಂತ ಹೇಳಿ ದೂರ ಮಾಡ್ಕೊಂಡ್ಮೇಲೆ ಮತ್ತೆ ಯಾಕಿಂದ ಸುದ್ದಿನ ಯಾಕೆ ಮಾತಾಡಕ್ಕೆ ಹೋಲಿ ಹೇಳು? ನನಗೂ ಅಂದ್ರವ ನಾಲ್ಕೈದು ಮಂದಿ, ಅದಕ್ಕೆ ನಾನು ಅಂದಿ ನೋಡುವ ನಮಗೆ ಅವ್ರ ಸುದ್ದಿನೇ ಬ್ಯಾಡ್ರವ, ನಮ್ಮ ಮುಂದೇನು ಹೇಳಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟಿನಿ ನಾನು. ಅಲ್ಲ ನಾವು ಅವ್ವ ಅವ್ವ ಅಣ್ಣ ಬ್ಯಾಡ ಅಂತಂದವರು ಗಂಡ ಬ್ಯಾಡ ಅನ್ನೋದೇನು ದೊಡ್ಡಾಗದೈತೇನೆ ಹೇಳು? ಹಾಂ ಬಂದು ಕೂತಾಳ ಮತ್ತೆ ಅಕ್ಕನ ಬಲ್ಲಿ ಕುಂದ್ರಲ್ಲ ಕೇಳು. ಹ್ಞೂ ಒಟ್ಟು ಕಸ್ಕೊಂಡು ಕೇಸಿಂದ್ರ ಕಳಿಸ್ತಾಳಲ್ಲ, ಅವಾಗ ಗೊತ್ತಾಕೈತಿ ಈಕಿಗೆ. ಅಲ್ಲಿ ತನಕ ಎಲ್ಲಿ ಗೊತ್ತಾಕೈತಿ ಈಕಿಗೆ? ಹ್ಞೂ ಏನು ಗೊತ್ತಾಗಂಗಿಲ್ಲ. ಇರಲಿ, ಅಲ್ಲೇ ಇರಲಿ, ಅಕ್ಕನ ಮನೆಗೆ ಇರಲಿ. ಅಯ್ಯ ಅದು ಖರೆ ಆಯ್ತು ಬಿಡು. ಅಲ್ಲ ಆಕೆ ಗಿರಿಜಿ ಎಂತ ಕೇಳ್ತೆ ಗೊತ್ತಾದಾಗ ಅವಾಗ ಬುದ್ಧಿ ಬರ್ತೈತಿ ಈಕಿಗೆ, ಅಲ್ಲಿ ತನಕ ಬುದ್ಧಿ ಬೆಟ್ಟಾಗಂಗಿಲ್ಲ. ಹ್ಞೂ ಈಗ ಅಗಳಕೆ ಮಾಡ್ಯಾಳತ್ ನೋಡು, ಏನೋ ಮನಿ ಮಾರ್ಯಾಳತ್ತ, ಮಾರೇದು ರೊಕ್ಕ ಕೊಟ್ಟಿಲ್ಲ ತಕ್ಕಿ ರಾಜಿಗೆ, ತಾನ ಬಳಸ್ಕೊಂಡಾಳತ್ ನೋಡು. ಹಾಂ ಎಂಥ ಹುಚ್ಚಪಾಲ್ ಇದ್ದಿರ್ಬೇಕಿದ್ ರಾಜಿ. ಅಲ್ಲ ಅಲ್ಲೇ ಗಂಡನ ಮನೆಗೆ ಇರೋದು ಬಿಟ್ಟು ಕೇಸಿಂದ್ರ ಇಲ್ಲಿ ಬಂದಾಳ ಅಕ್ಕನ ಮನೆಗೆ ಓಡ್ಕೋತ, ಅಕ್ಕ ಸಾಕ್ತಿರ್ಬೇಕನ, ಎಷ್ಟು ಜನ ಸಾಕಂಗಳಿಕಿ? ಹಾಂ ಬುದ್ಧಿಲ್ಲ ತಲೆಯಾಗ ಒಂದಿಟ್ಟು ಏನು ಸಗಣಿ ಗಿಣಿ ತುಂಬ್ಕೊಂಡಿರ್ಬೇಕನ ಈಕಿಗೆ. ಹೌದಪ್ಪ ಮಕ್ಕಳು ಮರಿ ಆಗ್ಯಾವ ಬಿಡು ನನಗೇನು ಅಂತಂತಿದೆ, ಇನ್ನ ಮಕ್ಕಳಿಲ್ಲ ಮರಿ ಇಲ್ಲ ಏನಿಲ್ಲ, ಏನು ತಾಯಿ ಸಾಕಾಗ್ಯದವ ಇವ. ಹಾಂ ಅಲ್ಲ ಬುದ್ಧಿದ್ದವ್ರು ಯಾರನ್ನ ಮಾಡಂಗಾರ ಯಾಕ ಹಿಂಗ? ಹೋಲ್ ಬಿಡ್ರಿ ಅತ್ತಿ, ಅವ್ರು ತಗೊಂಡು ನಾವೇನು ಮಾಡೋದು ಹೇಳ್ರಿ? ಅವ್ರಿಗೆ ಬುದ್ಧಿ ಇಲ್ಲ ಅಂದ್ಮೇಲೆ ನಾವೇನು ಮಾಡೋಕ್ಕಾಕೈತ್ರಿ? ಅವ್ರಿಗೆ ಬೇಕಾಗಿಲ್ರಿ ಮಕ್ಕಳು ಮರಿ. ಹಾಂ ಮಕ್ಕಳು ಮರಿ ಬೇಕಾಗಿದ್ದವ್ರು ಯಾರನ್ನ ಹಿಂಗೆ ಮಾಡ್ತಾರೇನ್ರಿ? ಆಸ್ತಿ ಸಂಬಂಧ ಗಂಡಗ್ ಬಿಟ್ಟು ಬಂದಾಳ ಅಂದ್ಮೇಲೆ ಆಕೆ ಮಕ್ಕಳು ಬೇಕಾಗಿಲ್ಲ ಮರಿ ಬೇಕಾಗಿಲ್ಲ ತಗೋರಿ, ಇರ್ಲಕ್ಕಲ್ಲ ಇರ್ಲಾಕ್ರಿ. ಅಂದಂಗ್ರಿ ಅತ್ತಿ ನೆನಪು ಹೋಗಿತ್ತು ನೋಡ್ರಿ ನನಗೂ ಹೇಳೋದು. ಅನಿತಾಗ ನಿಂತಾದಂತ ನೋಡ್ರಿ, ಇದು ಅಲ್ಲ ಕವಿತಾಗ ನಿಂತಾದತ್ ನೋಡ್ರಿ ಅತ್ತಿ. ಮೂರು ತಿಂಗಳು ಅದಂತ್ರಿ ಈಗ ಹೇಳಿದಳ್ರಿ ನಿನ್ನೆ ಫೋನ್ ಮಾಡಿ. ಅದ ಹೇಳಬೇಕು ಅಂತ ಅನ್ಕೊಂಡಿನ್ರಿ, ನೆನಪ ಹೋಗಿತ್ರಿ ನನಗೂ, ನೀನು ಫೋನ್ ಮಾಡಿ ಹೇಳಿದಳ್ರಿ. ಅಯ್ಯ ಹೌದನ, ಭಾಳ ಚಲೋ ಆತ್ತೋರವ ಯವ್ವ. ಅಲ್ಲ ಎಂಥ ಖುಷಿ ಹೇಳ್ದೆ ಯವ್ವ ಇಂಥ ದಿನದಾಗ. ನಾಗರಮಸಿ ಬರ್ತಾಳೆ ಅಂತ ನಾನು ಕೇಳ್ಬೇಕಂತಿದ್ದೆ ನೋಡು, ನೀನ ಹೇಳ್ದೆ ನೋಡು, ಚಲೋ ಆತ್ ತಗುವ. ಹಾಂ ಬೇಷ್ ಆಯ್ತು ನೋಡು. ಎಂಥ ಚಂದ ಗಂಡನ ಮನ್ಯಾಗ ಸಂಸಾರ ಮಾಡ್ಕೊಂಡು ಹೆಂಗಳ ನೋಡು, ಸಣ್ಣಕ್ಕೆ ಆದ್ರೂ. ಹಾಂ ಇವು ದೊಡ್ಡಕ್ಕೆ ಬುದ್ಧಿಲ್ಲ, ಇದು ಸಣ್ಣದಿದ್ದಿದ್ದು ಎಷ್ಟು ಚಂದ ಮಾಡ್ಕೊಂಡು ಉಳಕತ್ತಾಳ. ಇದ್ರ ನೋಡ್ಯಾರ ಕಲಿಬಾರ್ದ ನೀವು ನಾನು ನಮ್ಮ ಹೆಂಗಸರು. ಹಾಂ ಎಂಥ ಬಾ ಮನೆಗೆಟ್ಟ ಹೆಂಗಸರ ಓ ತಾಯಿ ಸಾಕಾಗ್ಯದ ಬಿಡುವ ಯವ್ವ. ಆತ್ ತೋರ್ವ, ಮತ್ತೆ ಹೋಗ್ಬೇಕನ ಮತ್ತೆ? ಅಯ್ಯ ಈಗೆಲ್ಲಿ ಹೋಗೋದು, ಈಗೇನು ಹೋಗೋದಿಲ್ಲ, ಮತ್ತೆ ಇನ್ನ ಕಳ್ ಕುಬ್ಸ ಕುಬ್ಸ ಮಾಡ್ಬೇಕಲ್ಲ, ಮತ್ತೆ ಮಾಡಿದ್ಮೇಲೆ ಹೋದ್ರಾಯ್ತತ್ ಸುಮ್ಮಾಗೀವಿ. ಮೊದ್ಲ ಈಗ ನಮ್ದು ಏನು ಅಂತ ಪರಿ ಏನು ಇದು ಇಲ್ಲ, ಅದಕ್ಕೆ ಹೊಲಗೆಲ್ಲ ಬಿಡೋದು ಬೇಡವಾ, ಆದೊಟ್ಟು ಹೋಗೋಣ ಹೊಲಕ್ಕೆ ಹೋಗೋಣ, ಒಂದು ದಿವ್ಸ ರೊಕ್ಕ ಅದು ಅಂದ್ರೆ ಕುಬ್ಸ ಗಿಬ್ಸ ಮಾಡ್ಲಕ್ಕ ಮಾಡ್ಲಕ್ಕ ಚಲೋ ಆಕೈತೆ. ಅದಕ್ಕೆ ಪಾಪ ಅವರೇನು ಬೀಗರು ಹಂಗ ಮಾಡ್ರಿ ಹಿಂಗ ಮಾಡ್ರಿ ಅವ್ರು ಏನೇನು ಕೇಳಂಗಿಲ್ಲ. ಆದ್ರೂ ನಮ್ಮ ಪದ್ಧತಿ ಬಿಡಬಾರ್ದಲ್ವ, ನಮ್ಮ ಪದ್ಧತಿ ಪ್ರಕಾರ ಒಂದಿಟ್ಟು ಏನಾರ ಮಾಡ್ಬೇಕಲ್ಲ. ಅದಕ್ಕೆ ನಾಲ್ಕರಾಗ ಬಿದ್ಮೇಲೆ ಕಾಳು ಕುಬ್ಸ ಮಾಡ್ಬೇಕಲ್ಲ ಮತ್ತೆ ಅದಕ್ಕೆ. ಅಯ್ಯ ಹೌದು ಹೇಳು, ನಾಲ್ಕರಾಗ ಬಿದ್ಮೇಲೆ ಮಾಡಿದ್ರಾಯ್ತು. ಹ್ಞೂ ಇಲ್ಲ ಕೇಳು, ಕಾಳು ಕುಬ್ಸ ನಾ ಮಾಡ್ತೀನಂತ ನನ್ಕ ದೊಡ್ಡ ಕುಬ್ಸ ನೀವು ಮಾಡಕತ್ತಿರತ್ತ, ಮತ್ತು ಕಾಳು ಕುಬ್ಸ ಮಾಡಿದವ್ರು ದೊಡ್ಡ ಕುಬ್ಸ ಮಾಡಬಾರ್ದು ಅಂತಾರಲ್ವ ಇವ. ಅದಕ್ಕೆ ಹಾಂ ನಾ ಮಾಡ್ತೀನಿ ತಗೋ ಕಾಳು ಕುಬ್ಸ ನಾ ಮಾಡ್ತೀನಂತ ದೊಡ್ಡ ಕುಬ್ಸ ಅನ್ಕ ನೀವು ಮಾಡಕತ್ತಿರತ್ತೆ. ಹಂಗಂತೀರಿ ಅತ್ತಿ? ಆತ್ ತೋರಿ ಅತ್ತಿ, ನೀವು ಹೆಂಗಂತೀರಿ ಹಂಗ್ರಿ ಅತ್ತಿ. ನಿಮ್ಮನ್ನ ಬಿಟ್ಟು ನಾವೇನು ಮಾಡೋರಿದ್ದೀವಿ ಹೇಳ್ರಿ ಅತ್ತಿ. ಇಟ್ಟರ ನಿಮ್ಗೆ ಇಟ್ಟು ಆಕಿ ಮ್ಯಾಲೆ ಇಟ್ಟು ಪ್ರೀತಿ ಪ್ರೇಮ ಐತ್ರಿ, ಅಟ್ಟ ಸಾಕ್ರತ್ತಿ, ಇನ್ನೇನು ಬೇಕಾದ ಹೇಳ್ರಿ. ಹಾಂ ರೀ ಆತ್ ತೋರಿ, ಹಂಗಿದ್ರೆ ಲಕ್ಷ್ಮಿಗೂ ಹೇಳ್ರಿ. ಹಾಂ ರೀ, ನಿಂತದತ್ ಹೇಳ್ರಿ ಕವಿತಾಗ. ಅಯ್ಯ ಹೇಳ್ತೀನಿ ತಗೋ, ಆಕಿ ಏನು ಕುಣ್ಕೋತ ಕುಣ್ಕೋತ ಹೋಗ್ಬಿಡ್ತಾಳೆ ಆಕಿ. ಹ್ಞೂ ಹೆಚ್ಚು ಕಡಿಮೆ ಆದ್ರೆ ಒಂದ್ಸಲ ಹೋಗಿ ನೋಡ್ಕೊಂಡ ಬರ್ತೀನಿ ಅತ್ತಿ ಅನ್ನಕ್ಕೆ ಆಕಿ. ಹೇಳ್ತೀನಿ ತಗೋ. ಹಾಂ ತವ್ರ ಮನೆಗೆ ಹೋಗಿಲ್ಲನ ಲಕ್ಷ್ಮಿ? ಅಯ್ಯ ಹೋಗಿಲ್ವಾ. ಹ್ಞೂ ಆಕಿನೂ ಯಾಕೋ ಅದ ಆಕಿನೂ ನಡ್ದದ. ಹ್ಞೂ ಎರಡು ತಿಂಗಳಾಗ್ಯದತ್ತ, ಅದಕ್ಕೆ ಇನ್ನೂ ಒಂದು ತಿಂಗಳು ಆಲಿ ಆದ್ಮೇಲೆ ನೋಡ್ಕೆ ಇದು ಮಾಡ್ತೀನಿ ಡಾಕ್ಟರ್ ಅಂತ ಹೋಗ್ತೀನಿ ಅಂತ ಅಂದಾಳ. ಹ್ಞೂ ಅದಕ್ಕೆ ಸುಮ್ಮ ಆಗ್ಯದ. ಅಯ್ಯ ಹೌದ್ರಿ ಅತ್ತಿ, ಚಲೋ ಆತ್ ತಗೋರಿ, ಆಕಿಗೆ ಒಂದು ಆದ್ರೆ ಸಾಕ್ರಿ. ಪಾಪ ಆಕಿನೂ ಭಾಳ ದಿನ ಆಯ್ತು ಕಾಯ್ಲಕತ್ತಾಳ. ಸುಮ್ಮ ಒಂದು ಆಯ್ತಂದ್ರೆ ಗಂಡ ಕಲಕ ಹೆಣ್ಣ ಕಲಕ ಒಂದು ಆಯ್ತಂದ್ರೆ ಮತ್ತೆ ಚಲೋ ಆಕತ್ರಿ ಅತ್ತಿ. ಅಯ್ಯ ಅದವ ನಾನು ಅದ ಅಂದಿನಿ, ಏನ್ಯಾಕಾಗಲ್ಲಕ್ಕವ, ಹೆಣ್ಣರಾಲಿ ಗಂಡರಾಲಿ ನಮಗೇನು ಯಾವ್ದು ಹುಟ್ಟಿದ್ರು ಅಟ್ಟನ, ಎಲ್ಲವಕ್ಕೂ ಬೆಳೆಸ್ಬೇಕು ತಿನ್ನಿಸ್ಬೇಕು ಉಣಿಸ್ಬೇಕವ. ಈಗೇನು ಹೆಣ್ಣು ಹುಟ್ಟಿದ್ರೆ ಏನು ಬಿಡ್ತೀವಿ ಅನ್ನೋದಿಲ್ಲ, ಗಂಡು ಹುಟ್ಟಿದ್ರೆ ಏನು ಮಾಡ್ತೀವಿ ಅನ್ನೋದಿಲ್ವ, ಎಲ್ಲ ಸಮಾನ ಅವ. ಯಾವ್ದಾರ ಹುಟ್ಲಿ ಒಟ್ಟು ಚಲೋ ಹುಟ್ಲಿ ಅಟ್ಟ ಸಾಕತ್ ಹೇಳಿನವ ನಾನು. ಅದಕ್ಕೆ ಡಾಕ್ಟ್ರ್ ಅಂತ ಕೂತೀನಿ ಅಂದ ಆಕಿನೂ ಹೋಗಿ ಅದೇನೋ ಇದೆ ಈಗೇನೇ ಸುಡ್ಗಾಡ್ ಏನೋ ಮೂಡುತ್ತಲೇ ಸ್ಕ್ಯಾನಿಂಗ್ ಅಂತ ಇವ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಅದೇ ಮಾಡಿಸ್ಕೊಂಡು ಬರ್ಬೇಕತ್ತ. ಅದಕ್ಕೆ ಮಾಡಿಸ್ಕೊಂಡು ಬಂದ ಮೇಲೆ ಹೇಳಿದ್ರಾಯ್ತ್ರಿ ಅತ್ತಿ ಅಂದಾಳ ಎಲ್ಲರಿಗೂ. ನಾ ಹಂಗೆ ಸುಮ್ಮ ಹೇಳ್ದೆ ನಿನಗೆ ಏನು. ಅಯ್ಯ ಬೇಷ್ ತಗೋ, ಹ್ಞೂ ಹೋಗಿ ಬತ್ತೇಳು ಡಾಕ್ಟರ್ ತಕ ಹೋಗಿ ಬತ್ತೇಳು, ಮತ್ತೆ ತೋರಿಸ್ಕೊಂಬಂದ್ಮೇಲೆ ಹೇಳಕತ್ತೆ ಅಂತ. ಮತ್ತೆ ಈಗ ಯಾಕೆ ಸುಮ್ಮನೆ ಅವ್ರ ಇವ್ರ ಮುಂದೆ ಹೇಳಕ್ಕೆ ಹೋಗ್ಬೇಡ, ಮೊದಲ ಯಾರ್ದು ಹೆಂಗಿರ್ತದೆ ಕಣ್ಣು ಯಾರಿಗೆ ಗೊತ್ತಿರ್ತೈತೆ ಹೇಳು. ಅದಕ್ಕೆ ಆತ್ ತೋರ್ವಾ, ಮತ್ತೆ ನೀವು ಹೊಲಕ್ಕೆ ಹೋಗ್ತೀರೇನೋ ತಡಾಕತ್ತಿ ಹೋರಿ, ನಾನು ಒಂದಿಟ್ಟು ಅಚ್ಚಿ ಕಡೆ ಹೊಣೆಗೆ ಹೋಗಿ ಕೇಸಿನ ಬರ್ತೀನಿ, ಕೆಲಸ ಐತಿ ಒಂದಿಟ್ಟು ಹೊಂಟಿದ್ದೆ. ಹಾಂ ಹೋಗಿ ಬರ್ತೀನಂತ, ನೀವು ಹೋತ್ರೇನು ಹೋರಿ. ಅನ್ನಗ ಸರು ತುಪ್ಪಗಿನ ಇತ್ತಂದ್ರೆ ಇಡವ ಒಂದಿಟ್ಟು ತುಪ್ಪ ಬೇಕಾಗ್ಯದ ಅದಕ್ಕೆ. ಹಾಂ ಒಂದು ಎರಡು ಕೆ ಜಿ ಅಟ್ಟು ಆತಿತ್ತಂದ್ರೆ ಇಡು. ಲಕ್ಷ್ಮಿ ತವ್ರ ಮನೆಯವ್ರು ಕೇಳಾರ್ತ, ಅದಕ್ಕೆ ಅವ್ರು ತಂಬರ್ತೀನಿ ಅಂದನಂತ ಕೊಟ್ಟು ಕಳಿಸ್ತೀನತ್ತಿ ಕೇಳ್ರಿ ಅಕ್ಕನತ್ತೆ ಕಂದಾಳ. ಅದಕ್ಕೆ ಹಾಂ ಹೆಂಗೆ ಕೊಡ್ತಿದ್ದೆ ಹಂಗೆ ಕೊಡು, ಮತ್ತು ನೀ ಏನು ಕಡಿಮೆ ಕಡಿಮೆ ಕೊಡೋಕೆ ಹೋಗ್ಬೇಡಿ ಮೊದ್ಲ, ಯಾಕಂದ್ರೆ ನಿಂದು ಮನ ತ್ರಾಸ ಐತಿ, ಹಂಗೆ ಕೊಡೋಕೆ ಹೋಗ್ಬೇಡ, ಮತ್ತೆ ಅತ್ತಿ ಕೇಳಾರ ಹೇಳ್ಕೇಸಿಂದ್ರೇನು. ಅಯ್ಯ ಅತ್ತಿ ಅದಕ್ಕೆ ಯಾಕ್ರಿ ಹೆಂಗೆ ಮಾಡ್ತೀರಿ ಅಲ್ರಿ, ನಮ್ಮ ಮನೆಯವ್ರಿಗೆ ನಾವು ಏನು ರೊಕ್ಕ ಕೊಡೋಕತ್ತೇನ್ರಿ, ತೊಗೊಂಡು ಹೋರಲ್ಲ ಎರಡು ಕೆ ಜಿ ಏನು ಆಲಿಕ್ಕಿಲ್ರಿ, ಕಡಿಮೆ ಆಕತ್ತೇನು, ಎಷ್ಟು ಹತ್ತದ ಅಷ್ಟು ಕಾಸು ಕೊಡ್ತೀನಿ ಅಂತ ತೊಗೊಂಡು ಹೋರಿ, ಅದಕ್ಕೇನಾದ್ರಿ. ಏ ಬ್ಯಾಡವಾ ಯವ್ವ, ಅಲ್ಲ ನಮಗಾದ್ರೆ ನಾ ಹಂಗೆ ಕೊಡು ಅಂತಿದ್ದೆ ಬಿಡು, ಆದ್ರೆ ತವ್ರ ಮನೆಯವ್ರಿಗೆ ಕೊಡೋದೈತಿ, ಅದಕ್ಕೆ ಯಾಕಂತ ಪರಿ ಇಲ್ಲ. ಎಷ್ಟು ಎಂಟುನೂರು ರೂಪಾಯಿ ನಡ್ದೈತೇನಲ್ಲ, ಎಂಟುನೂರು ರೂಪಾಯಿ ನಡ್ದೈತಿ, ಎರಡು ಕೆ ಜಿ ಮಾಡು, ಇನ್ನೊಂದು ಇನ್ನೊಂದು ನಾಲ್ಕು ದಿನ ಹೋಲಕ ಎರಡು ಕೆ ಜಿ ಬರಾಬರಿ ಮಾಡ್ಕಿಸಿದ್ರೆ ಕೊಡು. ಹ್ಞೂ ಅದ್ರಾಗ ಏನೈತೆ ಹುಚ್ಚಿ ಅಲ್ಲ, ಮೊದ್ಲ ಮತ್ತೆ ಕವಿತಾ ಹೊಟ್ಲಾಳಂತಿದಿ, ನಾಳೆ ಬೇಕಾಕವು ರೊಕ್ಕ ಕುಬ್ಸಿ ಮಾಡಾಕ ಕುಂಚಿಗೆ ಮಾಡಾಕ ಏನು ಬಾಣೆತನ ಅಂದ್ರೆ ಸರಳ ಐತೇನು? ಹಾಂ ಎಲ್ಲ ಬೇಕಾಕವು, ಹಂಗವೆಲ್ಲ ಮಾಡಕ್ಕೆ ಹೋಗ್ಬೇಡ, ಎರಡು ಕೆ ಜಿ ಮಾಡ್ಕೆ ಇಡು, ನಾ ತೊಗೊಂಡು ಹೋಗ್ತೀನತ್ತೇನು. ಹ್ಞೂ ಆಯ್ತು ತೋರಿ ಅತ್ತಿ, ಹಂಗೆ ಮಾಡ್ತೀನಿ ತೋರಿ.
ಏ ಯವ್ವ ಯವ್ವ, ಸಣ್ಣವ ಇಲ್ಲ ಇದ್ದೇನು? ಯಾವಾಗ ಬಂದೆ ವಾ?
ಅಯ್ಯಪ್ಪ ಶಂಕರು, ಈಗ ಬಂದಿ ನೋಡಪ್ಪ. ಆಚೆ ಕಡೆ ಹುಣಾಗ ಹೊಂಟಿದ್ದೆ, ಹಂಗ ಮಾತಾಡ್ಸ್ಕೊಂಡು ಹೋದ್ರಟ್ಟ ಬಂದೆ. ಆ, ಇಲ್ಲೇ ನಿಂತಿದ್ದೆ. ಏನಪ್ಪ ಮುತ್ತೆ ಅಲಕತ್ತಿ?
ಏ ಹೌದು ಬಾ ಸಣ್ಣವ, ಹ್ಞೂ ಹೇಳಿಲ್ಲನು ಸರು ನಿನಗ?
ಹ್ಞೂ, ಇವಾಗ ಹೇಳಿದಳು ನೋಡಪ್ಪ, ಇವಾಗ ಹೇಳಿದಳು. ಚಲೋ ಆಯ್ತು ತೋರಪ್ಪ, ಬೇಷಾಯ್ತು. ಆ ಕವಿತಾಗ ನಿಂತದಂತ ಬೇಷಾಯ್ತು ನೋಡಪ್ಪ. ಚಲೋ ಸುದ್ದಿ ನೋಡಿದ ಶ್ರಾವಣ ಮಾಸದಾಗ. ಹಾಂ.
ಹ್ಞೂ ಬೇ ಸಣ್ಣವ, ಹ್ಞೂ ನಿಂತದತ್ತ ಅದ ಹೋಗಮ್ಮ ಏನಂತಂದೆ ನಾನು. ಇವ್ರೇನೋ ನಾಲ್ಕರಾಗ ಪೀಕ್ರಾಗ ಅನ್ನಕತ್ತಾರ, ಅದಕ್ಕೆ ಸುಮ್ಮಾಗಿ ನೋಡುವ.
ಅಯ್ಯ ಹೌದಪ್ಪ, ಕಳ್ಕುಬ್ಸ ಮಾಡೋ ತನಕ ಏನು ತೊಗೊಂಡು ಹೋಗ್ಬಾರ್ದು, ಏನು ಮಾಡಬಾರ್ದು. ಕಳ್ಕುಬ್ಸ ಮಾಡ್ಕೇಸಿಂದ್ರೆ ಹೋಗಿ ಬಂದ್ರೆ ತಗೋ. ಹಾಂ, ಈಗೇನು ಮತ್ತೆ ಹೋಗಿ ಹೋಗ್ಬೇಡಿ, ಏನು ಏನು ಅರ್ಜೆಂಟ್ಲೆ.
ಆತ ಆತು ಸಣ್ಣವ, ಹಂಗ ಮಾಡಮ್ ತಗೋ. ಏ ಯವ್ವ, ಈಗೋಳ್ ಮತ್ತೆ ಏನು ಎಲ್ಲಿ ಸಿಗಲ್ಲಾಗೇನು ಬೇ ಯವ್ವ? ಏನೋ ಹೊಸೂರಾಗ ಹೋಗ್ಯಾನ ಅಂತ ಅನ್ನಕತ್ತಾರ, ಎಲ್ಲಿ ಸಿಗಲ್ಲಾಗೇನವ ನನಗಂತೂ.
ಅಯ್ಯ ಹೊಲಕ್ಕೆ ಹೋಗ್ಬೇಕ್ರಿ, ಟೈಮ್ ಆಕೈತಿ. ಮುಂಜಾನೆ ಹೇಳಿ ನೋಡ ಮುತ್ತಾಗ, ಅಲ್ಲಿ ಗುಡಿ ತಕ ಸಿಕ್ಕಿದ, ಜಲ್ದಿ ಬರ್ರಿ ನಮ್ಮ ಮನೆ ಒಂದಿಟ್ಟತ್ ಹೇಳಿನಿ, ಎಲ್ಲಿ ಹೋಗಿರ್ಬೇಕವ ಯವ್ವ? ಅಯ್ಯ ಈ ಮುತ್ತಂದ ಯಾವತ್ತು ಹಿಂಗಾಯ್ತಿ ಬಾ. ಹ್ಞೂ ಅಲ್ಲ, ಮನ್ಯಾಗಿದ್ದ ಮನ್ಯಾಗಿದ್ದಾಗ ನಡಿತೈತಿ, ಆ ಟೈಮಿಗಾರ ಬಂದ್ರೆ. ಹೊಲಕ್ಕೆ ಹೋಗೋದೈತಿ, ಹೊಲಕ್ಕೆ ಹೋಗೋದು ಬಿಟ್ಟು ಕೇಸಿಂದ್ರ ಕುಂದ್ರದ ಇವಾಗ. ಅಯ್ಯ ಇರ್ಲಕ್ ತಗೋ, ಏನಾಯ್ತು ಮತ್ತೆ ಈಗ ಏನು ಮಾಡೋರಿದ್ದೀರಿ? ಹೋರಲ್ಲ ಹೊಲಕ್ಕೆ ಹೋರಿ. ಅದಕ್ಕೆ ಮತ್ತೆ ಹೆಂಗೋ ನಾಳೆ ನಾಡ್ದು ಹಬ್ಬನ ಐತಲ್ಲ, ಹಬ್ಬದ ದಿನ ಕರ್ಕೋತಿರಲ್ಲ ತಗೋರಿ. ಅಟ್ಟ ಒಂದೆರಡು ದುಡ್ಡು ಪದ್ ಕೊಡ್ದಿರಲ್ಲ, ಮುಂಜಾನೆ ಹೆಂಗೂ ಗುಮ್ಮತ್ರ ಹೊಡೆದಿರ್ತೀರಿ, ಹೋರಿ. ಅವ್ನ ಸಲ ಕಾಯ್ಕೊಂಡು ಕೂತ್ರೆ ನಾವು ಬಾರ ಒಂದಕ್ಕೆ ಬರ್ತಾನೆ ಅಲ್ಲಿ ತನಕ ಕೂತ್ರೇನು ಇಲ್ಲ ಕೇಳಿ ಹೋರಿ. ಹ್ಞೂ ಅಟ್ಟ ಮೇಡಮ್ ತೋರಿ ಅತ್ತಿ, ಹೆಂಗೂ ನಾಡ್ದೈತಲ್ರಿ, ಹಬ್ಬದ ದಿನ ಬರ್ತಾನ್ರಿ ಮತ್ತೆ ಕರ್ಕೊಂಡು ರಾತ್ರಿ ಅವತ್ತು. ಮತ್ತೆ ಇನ್ನೇನು ಮಾಡ್ತೀರಿ, ಬರಲಾಗ್ಯಾರ ಅವರು ರೀ. ಆಕಿ ನಿದ್ದೆ ಕೊಡಕ್ಕೆ ಹೋಗ್ಯಾಳ, ಬರ್ತಾಳ. ಬಂದ್ ಕೇಸಿಂದ್ರ ಊಟ ಮಾಡಿ ಸಾಲಿಗೆ ಹೋಗ್ಕಳ. ಒಂದಿಟ್ಟು ಮನೆಗೆ ಇರ್ರಿ, ನಾವು ಒಂದಿಟ್ಟು ಹೊಲಕ್ಕೆ ಹೋಗ್ತೀವಿ, ತಡಕೈತಿ ಮತ್ತೆ ಸುಮ್ಮನೆ ಇಲ್ಲ ಕೂತ್ರ ಅದಕ್ಕೆ.
ಆತ ಆತ್ ಹೇಳವ, ಹೋಗ್ರಿ ಹೋರ್ರಿ, ನೀವು ಹೋರ್ರಿ, ಇರ್ತೀನಿ ತಗೋ ಹೋರ್ರಿ ನೀವು.
ಆತ್ ಬೇಕಾ, ನಾನು ಬರ್ತೀನಿ, ಒಂದಿಟ್ಟು ಕೆಲಸ ಐತಿ. ನಾನು ಇನ್ನ ಐಗಳು ಮತ್ತೆ ಹುಡುಕ್ಬೇಕು ನಾನು, ಹೊಕ್ಕಿನಿ. ಹಾಂ ಆತ್ ತೋರ್ವ, ಹೋಗ್ಬಾ. ಹಾಂ ಮತ್ತೆ ಹೇಳು ಲಕ್ಷ್ಮಿಗೆ ಹೇಳಿ ಕೇಳ್ದತ್ ಹೇಳು, ಹ್ಞೂ ಸೌಕಾಸ್ ಮಾಡತ್ತೆ ಹೇಳಿ, ಕೆಲಸ ಎತ್ ಒಜ್ಜಿ ಹತ್ತದು ಇಳಿಸೋದು ಮಾಡ್ಬೇಡತ್ ಹೇಳಿ ಜರ. ಹಾಂ ಆತ ಆತು ಅಕ್ಕ, ಹೇಳ್ತೀನಿ ತಗೋ. ಹಾಂ ಬರ್ಲಾಕ ನೋಡ್ರಿ. ಮತ್ತೆ ಅವಿಗಳು ಮತ್ತೆ ಬಂದಂದ್ರೆ ದುಡ್ಡು ಬದಕ ತಗೋರಿ, ಮತ್ತೆ ಬರ್ಲಿಲ್ಲ ಅಂದ್ರೆ ಬಿಡ್ರಿ. ಇನ್ನೊಂದು ಜರ ನೋಡ್ಕೇಸಿಂದ್ರ ಊಟ ಮಾಡಿಬಿಡ್ರಿ. ಮತ್ತೆ ಏನು ಮಾಡಂದಿ? ಹಾಂ ನಾಡ್ದು ಹೆಂಗು ಹಬ್ಬದ ದಿನ ಕರ್ಕೋತೀನಿ, ಆಕೈತಿ. ಅತ್ತಿ ನಡ್ರಿ ಹೋಗೋಣ. ಅಯ್ಯ ಆತ್ ನಡಿಯವ, ಟೈಮ್ ಆಗೈತೆ, ನಡಿ ಹೋಗುಂಬಾ.